ಮನೇನಹಳ್ಳಿ vs ಮಾವಿನಬಳ್ಳಿ ಕೊಪ್ಪ.
ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಿಂದ ಮನೇನಹಳ್ಳಿಯ ಒಬ್ಬ ಶ್ರೇಷ್ಠ ಡಿಫೆಂಡರ್ ಉತ್ತಮವಾದಂತಹ ಆಂಕಲ್ ಹೋಲ್ಡ್ ಮೂಲಕ ಪ್ರಥಮ ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. ದಾಳಿಯಲ್ಲಿ ಮನೇನಹಳ್ಳಿ ತಂಡದ ರಾಮಚಂದ್ರ. ಕಬಡ್ಡಿ ಕ್ರೀಡಾಪಟುಗಳ ಹಾಗೂ ಕಬಡ್ಡಿ ಅಭಿಮಾನಿಗಳ ಗಮನಕ್ಕೆ ಶ್ರೀ ಭೂತೇಶ್ವರ ಗೆಳೆಯರ ಬಳಗ ತೌಡತ್ತಿ ಹಾಗೂ ಊರ ನಾಗರಿಕರ ಆಶ್ರಯದಲ್ಲಿ ಇದೇ ಬರುವ ದಿನಾಂಕ 10-1-2026 ಶನಿವಾರದಂದು ಮೂರನೇ ವರ್ಷದ ಹೊನ್ನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯವನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ 15,000, ದ್ವಿತೀಯ ಬಹುಮಾನ 10,000, ತೃತೀಯ ಬಹುಮಾನ 7,000, ಚತುರ್ಥ ಬಹುಮಾನ 6,000 ಹಾಗೂ ಆಕರ್ಷಕ ಟ್ರೋಫಿ. ಆಟಗಾರರು ಒಂದೇ ಊರಿನ ಆಟಗಾರರಾಗಿರಬೇಕು. ತೌಡತ್ತಿಯಲ್ಲಿ ದಿನಾಂಕ 10-1-2026ರಂದು ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ.
ಯಾವುದಾದ್ರೂ ತಂಡ ಹೆಸರು ನೋಂದಾಯಿಸೋರಿದ್ರೆ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ಕೊನೆಯ ಕರೆ, ಹೆಸರು ನೋಂದಾಯಿಸ್ಕೋಬೇಕಂತ ತಂಡಗಳಿಗೆ ಕೊನೆಯ ಕರೆ. ಯಾವುದಾದ್ರು ತಂಡ ಹೆಸರು ನೋಂದಾಯಿಸೋದಿದ್ರೆ ದಯವಿಟ್ಟು ತಮ್ಮ ತಂಡ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು.
ಶರತ್ ಮ್ಯಾಟ್ ಮೇಲೆ ಚಲೋ ಆಡ್ತಾನೆ, ಮೂವ್ಮೆಂಟ್ ಮಾಡ್ತಾನೆ ಮ್ಯಾಟ್ ಮೇಲೆ.
ದಾಳಿಯಲ್ಲಿ ಮಾವಿನಬಳ್ಳಿ ಕೊಪ್ಪ ತಂಡದ ಜೆರ್ಸಿ ನಂಬರ್ 17ರ ಆಟಗಾರ ಅದೇ ಅಂಕಗಳೊಂದಿಗೆ ವಾಪಸ್ಸಾಗಿದ್ದಾರೆ. ಈ ಬಾರಿ ರಾಮಚಂದ್ರ 5 ಆಟಗಾರ ನಡುವೆ ರೈಟ್ ಹ್ಯಾಂಡರ್ ಚುರುಕಿನ ಪಾದಗಳ ಚಲನೆಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ ನಡೆಸ್ಕೊಳ್ತಾ ಇದ್ರು. ಒಂದು ಉತ್ತಮವಾದಂತಹ ಟೋ ಟಚ್, ಲೆಫ್ಟ್ ಇನ್ ಜಾಗದಲ್ಲಿದ್ದಂತಹ ಆಟಗಾರನನ್ನು ಔಟ್ ಮಾಡ್ತಾ ಒಂದು ಅಂಕವನ್ನ ಪಡ್ಕೊಳ್ತಾ ಇದ್ದಾರೆ.
ನೋಡು ಏನೋ ಹೊಡ್ದ ನೋಡಿ ಅವ.
ಯಕ್ಷಪ್ರಿಯರಿಗೆ ಒಂದು ಸಿಹಿ ಸುದ್ದಿ, ಬಹಳ ವರ್ಷಗಳ ನಂತರ ಮತ್ತೆ ಸಿದ್ದಾಪುರದಲ್ಲಿ ಶ್ರೀ ಪೆರ್ಡೂರು ಮೇಳ ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಶ್ರೀ ದೇವಿದಾಸ ಈಶ್ವರಮಂಗಲ ವಿರಚಿತ ಸೂಪರ್ ಹಿಟ್ ಕಥಾನಕ ನಾಗವಲ್ಲಿ ಎನ್ನುವಂತ ವಿಶೇಷ ಯಕ್ಷಗಾನ ಕಾರ್ಯಕ್ರಮವನ್ನ January 10 ಶನಿವಾರದಂದು ನೆಹರು ಮೈದಾನ ಸಿದ್ದಾಪುರದಲ್ಲಿ ಆಯೋಜಿಸಲಾಗಿದೆ. ಆಕರ್ಷಣೀಯ ಅತಿಥಿ ಕಲಾವಿದರಾಗಿ ಸರ್ವಶ್ರೀಗಳಾದ ಸುರೇಶ್ ಶೆಟ್ಟಿ, ಗೋಪಾಲ್ ಆಚಾರ್ಯ ತೀರ್ಥಹಳ್ಳಿ, ವಿದ್ಯಾಧರ್ ಜಲವಳ್ಳಿ, ಸೀತಾರಾಮ್ ಕುಮಾರ್ ಕಟೀಲು.
ಮಾಳಂಜಿ ಟೀಮ್ನವರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು.
Third raid, do or die, ಮಾಡು ಇಲ್ಲವೇ ಮಡಿ.
ಮಾಳಂಜಿ ಟೀಮ್ನವರು.
Raider out.
ಎಂತ ಮನೋಭಾವ, ಎಂತ ಚಂದ ಕೊಟ್ಟ.
ಪಂದ್ಯದ ಆರಂಭಿಕ ಹಂತದಲ್ಲಿ ಮನೆನಳ್ಳಿ ತಂಡದ ಆಟಗಾರರು.
ರಾಮೇಶ್ವರ ಬ್ರದರ್ಸ್ ತಂಡದ ನಾಯಕರು ವೇದಿಕೆ ಹತ್ರ ಬರಬೇಕು. ರಾಮೇಶ್ವರ ಬ್ರದರ್ಸ್, ಮಂಡಿಕೊಪ್ಪ ಎ, ನಾಗಚೌಡೇಶ್ವರಿ, ನಾಗೆ ತೋಟ.
ನಮ್ಗೆ ಯಾಕೆ ಆಡಕತ್ತಾರು?
ಮುಂದಿನ ಮ್ಯಾಚ್.
ನಮ್ದು ಗೋಲ್ಕೀರ.
ಅದೇ ರೀತಿ ಇನ್ನೊಂದು ಸೂಚನೆ, ಶ್ರೀ ಭೂತೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಶಿರಸಿ ತಾಲೂಕು ಹಳ್ಳಿಕಾನ್ನಲ್ಲಿ ಮಕರ ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಶ್ರೀ ಹಳ್ಳಿಕಾನ್ ಶ್ರೀ ಭೂತೇಶ್ವರ ದೇವರ ಸನ್ನಿಧಿಯಲ್ಲಿ 53ನೇ ವರ್ಷದ ಮಕರ ಸಂಕ್ರಾಂತಿ ಹಬ್ಬವನ್ನು ದಿನಾಂಕ 14/2026 ಬುಧವಾರದಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಸಂಜೆ ಸುಂದರ ಸಾಮಾಜಿಕ ನಾಟಕವನ್ನು ಸಹ ಆಯೋಜಿಸಲಾಗಿದೆ. ಶ್ರೀ ಸದಾನಂದ್ ಮಾಸ್ತರ ಬೈರಿ ದೇವರಕೊಪ್ಪ ವಿರಚಿತ ತವರಿನ ತುತ್ತು, ಅರ್ಥಾತ್ ತಾಯಿ ಇಲ್ಲದ ತವರು ಕಳಸವಿಲ್ಲದ ತೇರು ಎನ್ನುವಂತಹ ಸುಂದರ ಸಾಮಾಜಿಕ ನಾಟಕವನ್ನ ಹಳ್ಳಿಕಾನ್ನಲ್ಲಿ ದಿನಾಂಕ
ಬೋನಸ್
ಲೈನ್ ಅಂಪೈರು, ಎರಡು ಕಡೆ ಲೈನ್ ಅಂಪೈರು ಅಲರ್ಟ್ ಆಗಿರ್ಬೇಕು.
14/1/2026 ಆಯೋಜಿಸಲಾಗಿದೆ.
ಔಟಾದವ್ರನ್ನ ಲೈನ್ ಪ್ರಕಾರ ತಂದು ನಿಲ್ಸ್ರಿ ಅವ್ರನ್ನ.
ಬೋನಸ್ನ ಜೊತೆಯಲ್ಲಿ 3 2 4 ಅಂಕದ ಸೇರ್ಪಡೆ ಆಗಿದೆ ಶನೇಶ್ವರ ಮಾವಿನಬಳ್ಳಿ ಕೊಪ್ಪ ತಂಡಕ್ಕೆ.
ಮಾಲಂಜಿ ತಂಡದವರು ಹೆಸರನ್ನು ಕೊಟ್ಟು ಹೋಗಿದ್ದಾರೆ, ಎಂಟ್ರೆನ್ಸ್ ಫೀ ಕೊಡ್ಲಿಲ್ಲ. ಅವರು ಇಲ್ಲಿ ವೇದಿಕೆ ಹತ್ರ ಬಂದು ಎಂಟ್ರೆನ್ಸ್ ಕೊಟ್ಟು ಹೋಗ್ಬೇಕು.
ಹಾಕೊಳ್ಳಿ.
ಮಾಬ್ಲಣ್ಣವರು ಮಾಳಂಜಿ ತಂಡ ಇದೆಯಲ್ಲ ಅಂತೇಳಿ ಖಾತ್ರಿ ಪಡಿಸ್ಬೇಕಂತ ಕೇಳ್ಕೊಳ್ತಾರ. ಅನುಪಸ್ಥಿತಿಯಲ್ಲೂ ಸಹ ಚರಣ್ ಮನೆನಳ್ಳಿ ಅವರು ಆ ಯುವ ಪಡೆಗಳನ್ನ ಕಟ್ಕೊಂಡು ಮನೆನಳ್ಳಿ ತಂಡವನ್ನ ಇಲ್ಲಿ ಒಂದು ಉತ್ತಮವಾದಂತಹ ತಂಡವನ್ನಾಗಿ ರೂಪಿಸಿಕೊಂಡು ಇತ್ತೀಚಿನ ದಿನಗಳಲ್ಲೂ ಸಹ ಯುವ ಪಡೆಗಳೇ ಅದ್ಭುತವಾದಂತಹ ಆಟದ ಮೂಲಕ ಅನೇಕ ಕಡೆ ಪ್ರಶಸ್ತಿಯನ್ನು ಸಹ ತಮ್ಮದಾಗಿಸಿಕೊಂಡಿದ್ದಾರೆ. 12-4 ಮನೆನಳ್ಳಿ ತಂಡದ ಪರವಾಗಿ. ಈ ಪಂದ್ಯಾವಳಿಗೆ ಮನರಂಜನೆಗಾಗಿ ನಮ್ಮ ಪಲ್ಗುತ್ತಿಗೆ ಅವರು ಬಂದಿದಾರೋ ಇಲ್ವೋ ಗೊತ್ತಿಲ್ಲ. ಇನ್ನು ಪಲ್ಗುತ್ತಿಗೆ ಬಾಯ್ಸ್ ಬಂದಿದ್ದೀರಾ?
ಇಟ್ಟು.
ಕೊನೆ ಕೊಯ್ದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಪಲ್ಗುತ್ತಿಗೆ ಅವರು. ಗಾರ್ಡ್ ಅರಣ್ಯ ಇಲಾಖೆ ಕಮರೂರು. ಚತುರ್ಥ ಬಹುಮಾನವಾಗಿ 3001 ಕೊಡುಗೆ ಶ್ರೀ ಜಯರಾಮ್ ನಾಯ್ಕ್ ಸವಡತ್ತಿ ಉದ್ಯಮಿಗಳು. ಟ್ರೋಫಿ ಕೊಡುಗೆ ಶ್ರೀ ಸಂತೋಷ್ ಕೊಡಂಬಿ ಲಾರಿ ಮಾಲೀಕರು. ಧಾಡಿಯಲ್ಲಿ ರಾಮಚಂದ್ರ. 12-5 ಮನೆನಳ್ಳಿ ತಂಡದ ಪರವಾಗಿ.
ಮಡ್ಲಿಂಗಪ್ಪ ಎ ಹಾಗೂ ನಾಗಚೌಡೇಶ್ವರಿ ನಾಗೇಕೋಟ ಈ ತಂಡದ ಆಟಗಾರರು ವೇದಿಕೆ ಹತ್ರ ಬರಬೇಕು.
ಶ್ರೀ ನಾಗಚೌಡೇಶ್ವರಿ ನಾಗೇತೋಟ ವಿರುದ್ಧ ಮಳ್ಳಿಕೊಪ್ಪ. ಅದ್ಭುತವಾದಂತಹ ಒಂದು ಟ್ಯಾಕಲ್, ಟೈ ಹೋಲ್ಡ್ ಅನ್ನ ಪ್ರಯತ್ನ ಆಯಿತು. ಅನಂತರದಲ್ಲಿ ಬಿಗಿಯಾದಂತಹ ಒಂದು ಆಂಕಲ್ ಹೋಲ್ಡ್ ಮೂಲಕ ರಾಮಚಂದ್ರನನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ಶನೇಶ್ವರ ಮಾವಿನಬಳ್ಳಿಕೊಪ್ಪ ತಂಡದ ಆಟಗಾರರು. ಈ ಮೂಲಕ ಸ್ಕೋರ್ 12 ಮನೆನಹಳ್ಳಿ, 6 ಮಾವಿನಬಳ್ಳಿಕೊಪ್ಪ. ಲೋನ ಅಂಕವನ್ನೇನಾದ್ರೂ ಪಡ್ಕೊಂಡ್ರೆ ಮಾವಿನಬಳ್ಳಿಕೊಪ್ಪ ತಂಡದ ಆಟಗಾರರು ಕಮ್ ಬ್ಯಾಕ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭ ಎಂಟಿ ರಾಡ್ನೊಂದಿಗೆ ವಾಪಸ್ ಆದ್ರು. ದಾಳಿಯಲ್ಲಿ ಮನೆನಳ್ಳಿ ತಂಡದ ಚರಣ್. ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಶಾಮಿಯಾನದ ಪ್ರಾಯೋಜಕರಾಗಿ ಶ್ರೀ ಬಂಗಾರಪ್ಪ ಅಭಿಮಾನಿ ಬಳಗ, ಕಡಬ ತಾಲೂಕು. Third raid, do or die, ಮಾಡು ಇಲ್ಲವೇ ಮಾಡಿ. ಡಿಸೈಡ್ ರೈಡ್ ನಲ್ಲಿ ಶನೇಶ್ವರ ಮಾವಿನಬಳ್ಳಿಕೊಪ್ಪ ತಂಡದ ಲೆಫ್ಟ್ ರೈಡರ್ ಅಂಕವನ್ನು ಪಡೆಯಲೇಬೇಕಾದಂತಹ ಒತ್ತಡದ ಹ್ಯಾಂಡ್ ಟಚ್ ಬಂತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಎಂಪಿ ಅವರನ್ನ ಇಲ್ಲಿ ಎದುರಾಳಿ ಆಟಗಾರನ ಎದೆಯನ್ನ ಟಚ್ ಮಾಡಿ.
ರಾಮೇಶ್ವರ ಬ್ರದರ್ಸ್ ತಂಡದ ಆಟಗಾರರು ಬಂದಿದ್ರೆ ಇಲ್ಲ ಅಂತ ಖಾತ್ರಿ ಪಡಿಸ್ಕೊಳ್ಬೇಕು.
ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ರಾಮೇಶ್ವರ ಬ್ರದರ್ಸ್.
12-7 ಮನೆನಳ್ಳಿ ತಂಡದ ಪರವಾಗಿ. ಸೃಜನ್ ಎಂಟಿ ರಾಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಶನೇಶ್ವರ ಮಾವಿನಬಳ್ಳಿಕೊಪ್ಪದ ಆಟಗಾರರು ದ್ವಿತೀಯಾರ್ಧದಲ್ಲಿ ಉತ್ತಮವಾದಂತಹ ಪ್ರದರ್ಶನ ನೀಡುತ್ತಾ ಲೋನ ಅಂಕವನ್ನು ಪಡೆಯುವಂತ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ.
ಇಬ್ಬರು ಆಟಗಾರರ ನಡುವೆ ಸೃಜನ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಭಾರಿ ಚರಣ, ಬಲಿಷ್ಠವಾದಂತಹ ಒಂದು ಬ್ಲಾಕ್ ಬಂತು. ಸೂಪರ್ ಟ್ಯಾಕಲ್. ದಾಳಿಗಾರನಿಗೆ ಅವಕಾಶ ಇತ್ತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಆಟಗಾರನ ಟಚ್ ಮಾಡಿಕೊಂಡು ವಾಪಸ್ ಆಗ್ಬೋದಾಗಿತ್ತು. ಕ್ಯಾಪ್ಟನ್ ಲಾಸ್ಟ್
ಗುಡ್ಗುಡಿ ಆಡೋರು ಬಂದಾರ.
ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಬೆಸ್ಟ್ ರೈಡರ್, ಬೆಸ್ಟ್ ಡಿಫೆಂಡರ್ ಹಾಗೆ ಬೆಸ್ಟ್ ಆಲ್ರೌಂಡರ್ ಟ್ರೋಫಿ ಪ್ರಾಯೋಜಕರಾಗಿ ಶ್ರೀ ಕುಮಾರ್ ಕಟ್ಟೆಹೊಳೆ ಮತ್ತು ಶ್ರೀ ಆಕಾಶ್ ಕಟ್ಟೆಹೊಳೆ ಅವರು ಟ್ರೋಫಿಯನ್ನ ಕೊಡುಗೆಯಾಗಿ ನೀಡಿರುತ್ತಾರೆ. ಜೆರ್ಸಿ ಪ್ರಾಯೋಜಕರಾಗಿ ಶ್ರೀ ಕಲಾಕರ್ಣಿ ಸಿಲ್ಕ್ ಹೌಸ್ ಸಿರ್ಸಿ, ಆಟಗಾರರ ಜೆರ್ಸಿ ಪ್ರಾಯೋಜಕರಾಗಿ ಶ್ರೀ ಎಸ್ ಎಸ್ ಶ್ರೀ ಜಗದೀಶ್ ಆರ್ ನಾಯ್ಕ್ ಉದ್ಯಮಿಗಳು ಬೆಂಗಳೂರು. 14-7 ಮಾವಿನಬಳ್ಳಿ ಕೊಪ್ಪ ತಂಡದ ಜೆರ್ಸಿ ನಂಬರ್ 09 ಆಟಗಾರ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರ ನಡುವೆ ಸಣ್ಣ.
ಇಲ್ಲಿ ಅಕ್ಕ ಮಗ
ಮನು ಮಂಡ್ಲಿಕೊಪ್ಪ ಅವರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಪೂರ್ತಿ ಸುತ್ತ.
ಮನು ಮಂಡ್ಲಿಕೊಪ್ಪ ಸಂಘಟಕರು ಕರೀತಾ ಇದ್ದಾರೆ.
ಅಲ್ಲಿ ನೋಡು, ಅಲ್ಲಿ ನೋಡು.